ಕಾಮಗಾರಿಗಳು, ಅಭಿವೃದ್ಧಿ ಕೆಲಸಗಳು ಮಾಡ್ತಕ್ಕಂಥದ್ದಕ್ಕೆ ಸರ್ವರಿಗೂ ಕೂಡ ಅವಕಾಶ ಇದೆ. ಅವರು ಯಾರು ಇದ್ಲಿದ್ದು ಕೂಡ ಶಕ್ತಿಯುತವಾಗಿರ್ತಕ್ಕಂಥವ್ರು, ಅಲ್ಪಸಂಖ್ಯಾತರು ಕೂಡ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ಕೂಡ ಕಟ್ಟಿದ್ದಾರೆ. ಆದರೆ ಇವತ್ತು ಅವ್ರು ನಾಲ್ಕು ಪರ್ಸೆಂಟನ್ನು ರಿಸರ್ವೇಷನ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಸರ್ಕಾರ ಏನು ಹೇಳಿದೆ, ಯಾವತ್ತೂ ಕೂಡ ಏನಾಗಿದೆ, ನಾವೆಲ್ಲರೂ ಕೂಡ ಎಲ್ಲ ಸಮಾಜಕ್ಕೂ ಕೂಡ ನಿಗಮಗಳನ್ನ ಮಾಡಿದ್ದಾರೆ. ಪಾಪ ಅವ್ರಿಗೇನು ಅಂದರೆ, ನಿಗಮ ಆದರೆ ನಮಗೆ ಸಂಪೂರ್ಣ ಅಭಿವೃದ್ಧಿ ಆಗ್ತವೆ, ಹೆಚ್ಚಿನ ಅನುದಾನ ಸಿಗುತ್ತೆ ಅಂತೇಳಿ. ಆದರೆ ಇರ್ತಕ್ಕಂಥದ್ದನ್ನು ಹಂಚಿಕೆ ಮಾಡ್ತಾರೆ ಹೊರತು ಅಭಿವೃದ್ಧಿಗೆ ನಿಗಮಗಳಿಗೆ ಸಾಕಷ್ಟು ಎಲ್ಲರೂ ಕೂಡ ಸಮಾಜದಲ್ಲಿ ಒಂದು ನಿಗಮ ಆ ಸಮಾಜದಲ್ಲಿ ಇರ್ತಕ್ಕಂಥ ಹತ್ತು ಪರ್ಸೆಂಟ್ಗೆ ಅಭಿವೃದ್ಧಿ ಮಾಡ್ತಕ್ಕಂಥ ಅವಕಾಶನೂ ಕೂಡ ಕಡಿಮೆ ಇದೆ. ಇಂಥ ಸಂದರ್ಭದಲ್ಲಿ ಅಭಿವೃದ್ಧಿ ನಿಗ ನಿಗಮ ಆಗಬೇಕು ಅಂತಕ್ಕಂಥ ಎಲ್ಲರೂ ಬಯಕೆ, ಅವ್ರು ಸಂಘಟಿತರಾಗ್ತಕ್ಕ ಸಾಗಬೇಕು ಅಂತಕ್ಕಂಥದ್ದು ಇನ್ನೊಂದು ಕಡೆ ಅಭಿವೃದ್ಧಿಯ ಜೊತೆಗೆ ಅವರೆಲ್ಲರೂ ಕೂಡ ಸಂಘಟಿತರಾಗಬೇಕು ಅಂತಕ್ಕಂಥದ್ದು ಕೂಡ ಅದರಲ್ಲಿದೆ. ಆದರೆ ಈ ಕಾಮಗಾರಿಗಳಲ್ಲಿ ರಿಸರ್ವೇಷನ್ ಮಾಡ್ತಕ್ಕಂಥದ್ದು ಅದು ಸರಿಯಾಗಿ ಕಾಣಿಸಲ್ಲ. ಕಾಮಗಾರಿಗಳು ಅವರು ಕೂಡ ಮಾಡ್ತಿದ್ದಾರೆ, ಆದರೆ ಅವ್ರು ನೋಡಿ ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ, ಅಧ್ಯಯನ ಮಾಡಿಲ್ಲ ಅಂತ.
ಬಿಜೆಪಿ ಅವರು
ಬಿ ಜೆ ಪಿಯವರು ವಿರೋಧ ಮಾಡಲಿ, ದಳ ವಿರೋಧ ಮಾಡಲಿ, ಅವ್ರು ತೀರ್ಮಾನ ತಗೊಂಡಾಗ ಆಗಿದೆ. ಬಹುಮತ ಸರ್ಕಾರ ಇದೆ, ನೂರ ಮೂವತ್ತೆಂಟು ಜನ ಶಾಸಕರಿದ್ದಾರೆ. ಅವ್ರು ಏನು ತೀರ್ಮಾನ ತಗೊಳ್ತಾರೆ ಅದೇ ಅದೇ ತೀರ್ಮಾನ ಆಗುತ್ತೆ. ಆದರೆ ಕಾಮಗಾರಿಗಳ ಅಭಿವೃದ್ಧಿ ಕಡೆ ಗಮನ ಹರಿಸಿ ಅಂತೇಳಿ ಮನವಿ ಮಾಡ್ತಾರೆ.